ನೋಡಿ, ಈ ಮೂಳೆಗೆ ಸಂಬಂಧಿಸಿರ್ತಕ್ಕಂತಹ ವೈದ್ಯರಾಗಿ ಕೆಲಸ ಮಾಡುವಂಥದ್ದು ಅಥವಾ ವೈದ್ಯಕೀಯ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಅಂತ ಕ್ಷೇತ್ರದಲ್ಲಿ ಒಳ್ಳೆ ಲಾಭಗಳು ಕೂಡ ಗಳಿಸಬಹುದು. ಇನ್ನು ಈ ವೈದ್ಯಕೀಯ ತಜ್ಞರಾಗಿರುವಂಥದ್ದು ಸಾಧ್ಯತೆಗಳು ಕಂಡು ಬರುತ್ತೆ. ಪುನರ್ವಸತಿ ಇಲಾಖೆಯಲ್ಲಿ ಕೆಲಸ ಮಾಡುವಂಥದ್ದು, ಜೊತೆಗೆ ಯಾವುದೇ ತರದ ಉದ್ಯೋಗ ಕೊಟ್ಟರು ಕೂಡ ಸಮರ್ಥರಾಗಿ ನಿಭಾಯಿಸ್ತೀರಿ. ಆದ್ರೆ ಇಂಥ ಕ್ಷೇತ್ರದಲ್ಲಿ ಮಾಡಿದ್ರೆ ನಿಮಗೆ ಲಾಭ ಆಗುತ್ತೆ. ಈ ಆಯುಧಗಳು ತಯಾರಿಕೆಯಲ್ಲಿ, ಬಿಡಿ ಭಾಗಗಳು ತಯಾರಿಕೆಯಲ್ಲಿ, ಅಥವಾ ಈ ಮಿಷನರಿಗಳ ಬಿಡಿ ಭಾಗಗಳು ಅಥವಾ ಮ್ಯಾನುಫ್ಯಾಕ್ಚರ್ಗಳು, ಕ್ವಾರಿಗಳು, ಕಂಪನಿಗಳು ಇಂತಹ ಒಂದು ಕ್ಷೇತ್ರದಲ್ಲಿ ಚೆನ್ನಾಗಿದೆ. ಮದ್ಯದ ಉದ್ಯೋಗ ಮಾಡುವಂಥದ್ದು, ಇನ್ನು ಸಿಮೆಂಟಿನ ಉದ್ಯೋಗವನ್ನು ಮಾಡುವಂಥದ್ದು, ಹವಾಮಾನ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು, ಇನ್ನು ವಾಹನದಲ್ಲಿ ಮಿಷನರಿ, ಮಿಷನ್ ವಾಹನಗಳು ಇಂತಹ ಒಂದು ಕ್ಷೇತ್ರದಲ್ಲೂ ಕೂಡ ಒಂದು ಒಳ್ಳೆ ಅವಕಾಶಗಳು ಇರುತ್ತೆ. ಗುಪ್ತಚರ ಅಥವಾ ಪೊಲೀಸ್ ಇಲಾಖೆಯಲ್ಲಿ ಬಹಳಷ್ಟು ಒಳ್ಳೆ ಅವಕಾಶಗಳಿರ್ತಕ್ಕಂಥದ್ದು. ಈ ಕೃಷಿ ಕ್ಷೇತ್ರದಲ್ಲೂ ಕೂಡ ಒಂದು ಒಳ್ಳೆ ಅವಕಾಶಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ವಿಶೇಷವಾಗಿರ್ತಕ್ಕಂಥ ಕೆಲಸಗಳನ್ನ ಇನ್ನು ನಿಮಗೆ ನೋಡಿ, ಕೃಷಿಯಲ್ಲಿ ಒಳ್ಳೇದಿದೆ. ಆಮೇಲೆ ಇದ್ದಿಲು, ಇನ್ನು ಲೋಹಗಳು, ಲೋಹದ ಉದ್ಯಮಗಳು, ಇನ್ನು ಅನ್ವೇಷಕಗಳು, ಮತ್ತೆ ಗಣಿ, ಇಂಜಿನಿಯರ್, ಸಂಚಾರ ಕೇಂದ್ರ ಅಥವಾ ಮುದ್ರಣ ಸೇವೆ, ಪೌಂಡ್ರಿ ಮಾಡ್ತಕ್ಕಂಥದ್ದು, ಇಂತಹ ಒಂದು ಯಂತ್ರ, ತೈಲ ವ್ಯಾಪಾರ, ಇನ್ನು ಪುನರ್ವಸತಿ ಇಂತಹ ಕ್ಷೇತ್ರದಲ್ಲಿ ಬಹಳಷ್ಟು ಒಳ್ಳೆಯ ಲಾಭಗಳು ಗಳಿಸ್ತಕ್ಕಂಥದ್ದು. ಇನ್ನು ವಾಸ್ತುಕಲೆಯಲ್ಲಿ ಶಿಲ್ಪಕಲೆ, ವಾಸ್ತುಕಲೆ, ಮತ್ತೆ ಗುತ್ತಿಗೆದಾರಿಕೆ, ಯಾವ್ದಾದ್ರು ಗುತ್ತಿಗೆಯಿಂದ ಕೆಲಸ ಮಾಡುವಂಥದ್ದು, ರಿಯಲ್ ಎಸ್ಟೇಟು, ದೂರದರ್ಶನ, ದೂರವಾಣಿ, ಮತ್ತೆ ಈ ಮೊಬೈಲ್ ಸಂಬಂಧಿಸಿರುವಂತದ್ದು, ಟೆಕ್ನಾಲಜಿಗೆ ಸಂಬಂಧಿಸಿರ್ತಕ್ಕಂತಹ, ಜೊತೆಗೆ ಈ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ಸ್ ಇಂತಹ ಇಲೆಕ್ಟ್ರಿಕಲ್ ಇಲೆಕ್ಟ್ರಾನಿಕ್ಸ್ ಐಟಮ್ಗಳಲ್ಲಿ ಒಳ್ಳೆಯ ಒಂದು ಅವಕಾಶಗಳಿರುತ್ತೆ. ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು, ಇನ್ನು ರೇಷ್ಮೆ, ಇನ್ನು ಲಿಪಿ, ಇನ್ನು ಪಾತ್ರೆಗಳ ಮಾರಾಟ ಸಹಜವಾಗಿ ನಿಮ್ಗೆ ಬಹಳ ಲಾಭ ಆಗುತ್ತೆ. ಇನ್ನು ಈ ಬೆರಳಚ್ಚು ಮತ್ತೆ ಕಂಪ್ಯೂಟರ್ ಸಹಜವಾಗಿ ಟೈಪಿಂಗ್, ಟೈಪ್ ಕೀಪರ್ ಆಗಿ ಕೆಲಸ ಮಾಡುವಂಥದ್ದು, ಇನ್ನು ನಿರೀಕ್ಷಕರಾಗಿ, ಇನ್ಸ್ಪೆಕ್ಟರ್ ಆಗಿ ಈ ರೀತಿಯಾಗಿರ್ತಕ್ಕಂತಹ ಸೇನೆಯಲ್ಲಿ ಕೆಲಸ ಮಾಡುವಂಥದ್ದು ಅವಕಾಶಗಳು ತುಂಬಾ ಚೆನ್ನಾಗಿ ಕಂಡು ಬರ್ತಾ ಇರತಕ್ಕಂಥದ್ದು. ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ವಿಭಾಗಗಳಲ್ಲಿಯೂ ಕೂಡ ನಿಮ್ಮ ಛಾಪ್ ಇದೆ. ಆದ್ರೆ ಈಗ ನಾವು ಹೇಳಿರ್ತಕ್ಕಂಥ ಪಾಯಿಂಟ್ಗಳಲ್ಲಿ ಕೆಲಸ ಮಾಡೋದ್ರಿಂದ ನಿಮಗೆ ವೃತ್ತಿ ಜೀವನದಲ್ಲಿ ಬಹಳಷ್ಟು ಸಕ್ಸಸ್ ಅನ್ನ ಕಾಣುವಂತ.